ಬೆಂಗಳೂರಿನ ಕಮ್ಮನಹಳ್ಳಿಯಲ್ಲಿ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿದ ಘಟನೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪೊಲೀಸರಿಗೆ ನೀಡಿದ್ದಂತಹ ಪ್ರಶಾಂತ್ ಫ್ರಾನ್ಸಿಸ್ ಘಟನೆ ಬಳಿಕ ಮನೆಯಲ್ಲಿ ಭಯದ ವಾತಾವರಣ ಇದೆ ಅಂತ ಹೇಳಿದ್ದಾರೆ. ನನಗೆ ಹಾಗೆ ಕುಟುಂಬಕ್ಕೂ ಭಯವಿದೆ ಅಂತ ಹೇಳಿರುವ ಅವರು, ಕುಟುಂಬಕ್ಕೆ ಭದ್ರತೆ ನೀಡುವಂತೆ ಪೊಲೀಸರಿಗೆ ಕೇಳಿಕೊಂಡಿದ್ದೀನಿ, ಅವರು ಕೂಡ ಭದ್ರತೆ ಒದಗಿಸುವ ಭರವಸೆಯನ್ನ ನೀಡಿದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ.
ಈ ಸಿ ಸಿ ಟಿ ವಿ ಆಯಿತು, ಎಲ್ರಿಗೂ ಕೂಡ ಗೊತ್ತಾಯಿತು. ಇನ್ಫ್ಯಾಕ್ಟ್ ಪೊಲೀಸರು ಕೂಡ ತುಂಬಾನೇ ಕೋಪರೇಟ್ ಮಾಡಿದ್ರು, ನೀವು ಕೂಡ ಪೊಲೀಸರಿಗೆ ಗೊತ್ತಾಯ ಕೋಪರೇಟ್ ಮಾಡಿದ್ರಿ. ಇದಾದ್ಮೇಲೆ ನಿಮಗೆ ಥ್ರೆಟ್ನಿಂಗ್ ಕಾಲ್ಸ್ ಬರೋದಾಗ್ಲಿ ಅಥವಾ ಅದ್ರ ಬಗ್ಗೆ ಭಯ ಅನ್ನೋದೇನಾದ್ರು ಇದೆಯಾ?
ಇರ್ಬೋದು, that fear is there, but then we need to stand forward. ಯಾರೂ ಬಂದಿಲ್ಲ, ಅದು ಒಬ್ಬರದು ಬರಲೇಬೇಕು.
ನೀವು ಈ ಒಂದು ಘಟನೆ ಆದ್ಮೇಲೆ ನೀವು ಪೊಲೀಸರಿಗೆ ಏನಾದ್ರು ಹೇಳಿದ್ರ ನಮಗೆ ಸೆಕ್ಯೂರಿಟಿ ಏನಾದ್ರು ಬೇಕು ಅಥವಾ ನಮ್ಮ ಫ್ಯಾಮಿಲಿ ಸೆಕ್ಯೂರಿಟಿ ಏನಂತ ಹೇಳಿದಿರ ಪೊಲೀಸರಿಗೆ?
ನಾವು ಪೊಲೀಸ್ ಅವ್ರನ್ನ ಸೆಕ್ಯೂರಿಟಿ ರಿಕ್ವೆಸ್ಟ್ ಮಾಡಿದ್ವಿ and they've supported us in giving the security. They told they'll be there any time to support us and they're definitely keeping up their word.
ಅಂದ್ರೆ ಯಾವ ತರ ಮನೆ ಮುಂದೆ ಏನಾದ್ರು ಯಾರು ಬೇಕು ಅಂತ ಹೇಳಿದಾರ, ವಾಚ್ ಯಾರು ಒಬ್ರು ಏನಂತ ಅವ್ರು ಏನ್ ಏನಂತ ಹೇಳಿದಾರೆ, ಅವ್ರೇನ್ ಭರವಸೆ ಕೊಟ್ಟಿದಾರೆ ಅದ್ರ ಬಗ್ಗೆ ಹೇಳಿ ನಂಗೆ.
ಅವ್ರು ಭರವಸೆ ಕೊಟ್ಟಿದ್ದಾರೆ that they'll definitely give security in any form, you know, that even we also won't know. So they've taken their steps. With the trust, I am having a peaceful sleep.
ಅಂದ್ರೆ ಈ ನಿನ್ನೆ ಎರಡು ದಿನ ಆದ ತಕ್ಷಣ ಯಾರು ಬಂದು ತೊಂದರೆ ಕೊಟ್ಟಿದ್ದು ಏನಾದ್ರು ಘಟನೆ ಇದೆಯಾ, ಅಥವಾ ಬಂದು ನಿಂತ್ಕೊಂಡು ವಾಚ್ ಮಾಡ್ತಾ ಹೋಗೋದು? ನಾವಾಗಲೇ ಬಂದಾಗ ಯಾರೋ ಒಬ್ರು ಕೇಳಿದ್ರು, ಅಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ರು. ಆ ಥರದ ಘಟನೆಗಳಾದಾಗ ಏನಂತ ಮನೇಲಿ ಯಾವ ರೀತಿ ಕೇಳಿದ್ರು, ಏನಾಯ್ತು ಅಂತ?
ಸುಮಾರು ಜನರು ಬಂದು ಹೋಗ್ತಾರೆ, but we don't know who they are. ಬಂದು ನೋಡ್ಕೊಂಡು ಹೋಗ್ಲಿ, but I trust the law and order division that they are supporting me and giving me security. ಆ ಒಂದು ಭರವಸೆಯಿಂದ even I am safe.